ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Karnataka Samachara. ತುಂಗಭದ್ರಾ ಡ್ಯಾಮ್ನಿಂದ ಇಂದು ನೀರನ್ನ ಹರಿಬಿಡಲಾಗಿದೆ. ಡ್ಯಾಂನಲ್ಲಿರುವ ಸುಮಾರು ಇಪ್ಪತ್ತಾರು ಗೇಟ್ಗಳನ್ನು ಓಪನ್ ಮಾಡಿರುವ ಹಿನ್ನೆಲೆಯಲ್ಲಿ ಎಪ್ಪತ್ಮೂರು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಹೊರಗೆ ಹರಿದು ಬರ್ತಾ ಇದೆ. ಈ ಒಳಹರಿವಿನ ಪ್ರಮಾಣ ಸುಮಾರು ಅರವತ್ತ್ಮೂರು ಸಾವಿರಕ್ಕೂ ಹೆಚ್ಚು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ ಎಂದು ಮೂಲಗಳು ತಿಳಿಸಿವೆ. ಇನ್ನು ಹೊರಹರಿವು ಎಪ್ಪತ್ಮೂರು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಹೊರಗೆ ಹರಿದು ಹೋಗ್ತಾ ಇದೆ. ಅದರಿಂದ ಸುತ್ತಮುತ್ತಲ ಏನು ನದಿ ಪಾತ್ರದಲ್ಲಿರ್ತಕ್ಕಂಥ ರೈತರಿಗೆ ಆತಂಕ ಶುರುವಾಗಿದೆ. ರೈತರಿಗೆ ಮಾತ್ರವಲ್ಲ, ನದಿ ಪಾತ್ರದಲ್ಲಿರ್ತಕ್ಕಂಥ ಸಾಮಾನ್ಯ ಎಲ್ಲ ಜನರಿಗೂ ಕೂಡ ಆತಂಕ ಶುರುವಾಗಿದ್ದು, ಜನರು ಭಯಭೀತಿಯಲ್ಲಿ ಬದುಕುವ ಸ್ಥಿತಿ ನಿರ್ಮಾಣವಾಗಿದೆ. Bureau report, Karnataka Samachara.